ಬೆಂಗಳೂರಿನಲ್ಲಿ ಕಾಂಗ್ರೆಸ್ ಸೋತಿದ್ಯಾಕೆ? ತಮ್ಮದೇ ಸರ್ಕಾರ ಇದ್ರೂ ಯಾಕೆ ಹಿನ್ನಡೆ ಆಯಿತು? ಕಾಂಗ್ರೆಸ್ ಕ್ಷೇತ್ರಗಳಲ್ಲೇ ಲೀಡ್ ಯಾಕೆ ಬರಲಿಲ್ಲ? ಸಿಎಂ ಸಿದ್ದು ಸಮ್ಮುಖದಲ್ಲಿ ಇವತ್ತು ಪರಾಮರ್ಶೆಯ ಸಭೆ ನಡೆಯುತ್ತೆ. ಡಿಸಿಎಂ ಡಿಕೆ ಶಿವಕುಮಾರ್, ಬೆಂಗಳೂರು ಸಚಿವರು ಎಲ್ಲರೂ ಸಹ ಭಾಗಿಯಾಗ್ತಾರೆ. ಬೆಂಗಳೂರು ಶಾಸಕರ ಜೊತೆಗೆ ಸಿಎಂ ಡಿಸಿಎಂ ಬಿಗ್ ಮೀಟಿಂಗ್ ಅನ್ನು ನಡೆಸ್ತಾರೆ. ಸಂಜೆ ಐದು ಗಂಟೆಗೆ ಸಿಎಂ ಗೃಹ ಕಚೇರಿ ಕೃಷ್ಣಾದಲ್ಲಿ ಸಭೆ ಇದೆ. ಬೆಂಗಳೂರು ದಕ್ಷಿಣದಲ್ಲಿ ಸೌಮ್ಯ ರೆಡ್ಡಿಗೆ ಸೋಲಾಯಿತು, ಯಾಕೆ ಹೀಗಾಯಿತು? ಇನ್ನು ಬೆಂಗಳೂರು ಸೆಂಟ್ರಲ್ನಲ್ಲಿ ಮನ್ಸೂರ್ ಅಲಿ ಖಾನ್ ಅವರು ಇನ್ನೇನು ಗೆದ್ದೇ ಬಿಟ್ರು ಅಂತ ಅನ್ಕೊಳ್ತಾ ಇದ್ದಂಥ ಸಂದರ್ಭದಲ್ಲಿ ಒಂದು ಲೋಕ ವಿಧಾನಸಭೆ ಚುನಾವಣೆಯಲ್ಲಿ ಹೈಯೆಸ್ಟ್ ಲೀಡ್ ಬಂದು ಪಿ ಸಿ ಮೋಹನ್ ಅವರು ಗೆಲುವನ್ನು ದಾಖಲು ಮಾಡ್ತಾರೆ. ಸೊ ಹಾಗಾಗಿ ಮನ್ಸೂರ್ ಅಲಿ ಖಾನ್ ಅವರು ಸೋತಿದ್ಯಾಕೆ? ಬೆಂಗಳೂರು ಉತ್ತರದಲ್ಲಿ ಪ್ರೊಫೆಸರ್ ರಾಜೀವ್ ಗೌಡ ಅವರು ಯಾಕೆ ಸೋತ್ರು? ಬೆಂಗಳೂರು ಗ್ರಾಮಾಂತರದಲ್ಲೂ ಸಹ ಕಾಂಗ್ರೆಸ್ಗೆ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ಆ ರೀತಿಯಾದಂತಹ ಹಿನ್ನಡೆ ಆಗಿಬಿಡ್ತು. ಡಿ ಕೆ ಸುರೇಶ್ ಅವರು ಸೋತ್ ಹೋಗಿದ್ದಾರೆ. ಸೊ ಹೀಗಾದ್ರೆ ಪಕ್ಷಕ್ಕೆ ಕೈ ಕೊಟ್ಟಿರ್ತಕ್ಕಂಥವ್ರು ಯಾರು, ಕೈ ಹಿಡಿದವ್ರು ಯಾರು? ಬೆಂಗಳೂರಿನಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿ ವರ್ಕೌಟ್ ಆಗಿದೆಯಾ? ಇಂಥ ಸಂದರ್ಭದಲ್ಲಿ ಬಿಬಿಎಂಪಿ ಎಲೆಕ್ಷನ್ ಏನಾದರೂ ಮಾಡಬಿಟ್ಟರೆ ಪಾಲಿಕೆಯಲ್ಲಿ ಕಾಂಗ್ರೆಸ್ ಗದ್ದಿಗೆಯನ್ನು ಹಿಡಿಲಿಕ್ಕೆ ಸಾಧ್ಯ ಆಗುತ್ತಾ? ಜೆಡಿಎಸ್ ಮೈತ್ರಿ ಮಾಡಿಕೊಂಡ್ರೆ ಏನಾಗುತ್ತೆ? ಒಂದು ವೇಳೆ ಏನಾದರೂ ಪಾಲಿಕೆಯಲ್ಲಿ ನಾವೇನಾದರೂ ಜೆಡಿಎಸ್ ಜೊತೆಗೆ ಮೈತ್ರಿ ಮಾಡಿಕೊಂಡ್ರೆ ಅದರಿಂದ ಏನಾದರೂ ಅನುಕೂಲ ಆಗುತ್ತಾ? ಬಿಬಿಎಂಪಿ ಎಲೆಕ್ಷನ್ ಅಲ್ಲಿ ಕಾಂಗ್ರೆಸ್ ಬೇರೆಯದ್ದೇ ಏನಾದರೂ ಪ್ಲಾನ್ ಮಾಡಲೇಬೇಕಾದಂತ ಅನಿವಾರ್ಯ ಪರಿಸ್ಥಿತಿ ಏನಾದರೂ ಇದೆಯಾ? ಕಾಂಗ್ರೆಸ್ನಲ್ಲಿ ಬೆಂಗಳೂರು ಸೋಲಿನ ಚಿಂತನ ಮಂಥನ. ಇವತ್ತು ಸಂಜೆ ಐದು ಗಂಟೆಗೆ ಮೆಗಾ ಮೀಟಿಂಗ್ ನಡೆಯಲಿದೆ. ಬೆಂಗಳೂರು ಎಂಎಲ್ಎಗಳ ಜೊತೆಗೆ ಸಿಎಂ ಮತ್ತು ಡಿಸಿಎಂ ಸಭೆ ಮಾಡ್ತಾರೆ. ಬೆಂಗಳೂರು ಶಾಸಕರ ಅಭಿಪ್ರಾಯವನ್ನು ಕೇಳಲಿದ್ದಾರೆ ಸಿಎಂ ಮತ್ತು ಉಪಮುಖ್ಯಮಂತ್ರಿಗಳು. ಹೆಚ್ಚಿನ ಅನುದಾನ ನೀಡುವಂತೆ ಶಾಸಕರ ನಿಯೋಗ ಇದೇ ಸಂದರ್ಭದಲ್ಲಿ ಮನವಿಯನ್ನ ಮಾಡಿ ಮಾಡಿಕೊಳ್ಳಬಹುದು ಅಂತಲೂ ಹೇಳಲಾಗ್ತಾ ಇದೆ. ಆಕೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಕರೆಸ್ಪಾಂಡೆಂಟ್ ಮಾರುತಿ. ಇದೀಗ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ರೆ. ಮಾರುತಿ, ಕಾಂಗ್ರೆಸ್ಗೆ ಬೆಂಗಳೂರಿನಲ್ಲಿ ಏನಾಯಿತು ಅನ್ನುವಂಥದ್ದು, ಯಾಕಂದ್ರೆ ಲಾಸ್ಟ್ ಟೈಮ್ ಬೆಂಗಳೂರು ಗ್ರಾಮಾಂತರ ಕಾಂಗ್ರೆಸ್ ತೆಕ್ಕೆಯಲ್ಲಿತ್ತು, ಆದ್ರೆ ಈ ಬಾರಿ ಅದನ್ನೂ ಕಳ್ಕೊಂಡು ಕಂಪ್ಲೀಟ್ ಆಗಿ ಇಡೀ ಬೆಂಗಳೂರು ಮತ್ತು ಬೆಂಗಳೂರು ಗ್ರಾಮಾಂತರವನ್ನ ಕಾಂಗ್ರೆಸ್ ಕೈಬಿಟ್ಟಿದೆ ಅನ್ನುವಂಥದ್ದು. ಯಾಕೆ ಹೀಗಾಯಿತು ಅನ್ನೋದ್ರ ಬಗ್ಗೆ ಇವತ್ತು ಪರಾಮರ್ಶೆ. ಸೊ ಯಾವೆಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಆಗ್ಬೋದು ಮತ್ತು ಮುಂಬರುವಂತಹ ಬಿಬಿಎಂಪಿ ಎಲೆಕ್ಷನ್ ನಲ್ಲಿ ಕಾಂಗ್ರೆಸ್ ಯಾವ ರೀತಿಯಾದಂಥ ಒಂದಷ್ಟು ಕ್ರಮಗಳನ್ನ ಕೈಗೊಳ್ಳಬೇಕಾಗುತ್ತೆ ಈ ಸಂದರ್ಭದಲ್ಲಿ ಅಂತ ಮಾರುತಿ.
ಎಸ್ ಶಿವಶಂಕರ್, ಏನೋ ಬೆಂಗಳೂರು ವಿಚಾರದಲ್ಲಿ ಸಾಕಷ್ಟು ಹಿನ್ನಡೆ ಆಗಿರೋಂಥದ್ದು. ಅಂದ್ರೆ ಲೋಕಸಭಾ ಚುನಾವಣೆಯಲ್ಲಿ ಬೆಂಗಳೂರಿನಲ್ಲಿ ಒಂದು ಕಾಂಗ್ರೆಸ್ಗೆ ಸಾಕಷ್ಟು ಹಿನ್ನಡೆ ಆಗಿರೋದು. ಯಾಕೆಂದ್ರೆ ನಾಲ್ಕು ಕ್ಷೇತ್ರದಲ್ಲೂ ಕೂಡ ಸೋತಿರುವಂತದ್ದು. ಪ್ರಮುಖವಾಗಿ ಬೆಂಗಳೂರು ಗ್ರಾಮಾಂತರದಲ್ಲಿ ಡಿ ಕೆ she ಸೋಲು, ಡಿ ಕೆ ಸುರೇಶ್ ಸೋಲಾಗಿರೋದು ಸಾಕಷ್ಟು ಒಂದು ರೀತಿಯಾದಂತಹ ಕಾಂಗ್ರೆಸ್ ಪಕ್ಷದಲ್ಲೇ ಹಿನ್ನಡೆ ಆಗಿರೋಂಥ. ಅದ್ರ ಸಂಬಂಧಪಟ್ಟ ಇವತ್ತು ಏನು ಬೆಂಗಳೂರು ಶಾಸಕ ಏನಿದ್ದಾರೆ ಅವರು ಮತ್ತೆ ಅದೇ ರೀತಿ ಸಚಿವರು ಇವತ್ತು D C M D K she ಅದೇ ರೀತಿ ಸಿಎಂ ಸಿದ್ದರಾಮಯ್ಯ ಅವ್ರನ್ನ ಭೇಟಿ ಆಗ್ತಾ ಇರುವಂತದ್ದು ಸಂಜೆ ಐದು ಗಂಟೆಗೆ. ಅಂದ್ರೆ ಕೃಷ್ಣಾದಲ್ಲಿ ಸಾಕಷ್ಟು ಮಹತ್ವವನ್ನ ಪಡ್ಕೊಂಡಿರುವಂತ ಸಭೆ ಸಭೆ ಇದಾಗಿರುವಂತದ್ದು.
ಏನು ಲೋಕಸಭಾ ಚುನಾವಣೆ ಸೋಲಿನ ಬಳಿಕ ಮೊದಲ ಬಾರಿಗೆ ಎಲ್ಲಾ ಬೆಂಗಳೂರಿನ ಶಾಸಕರು ಕೂಡ ಒಟ್ಟಾಗಿ ಸೇರಿ ಸಿಎಂ ಅವ್ರನ್ನ ಭೇಟಿ ಆಗ್ತಾ ಇರುವಂತದ್ದು. ಈಗ ಏನು ಮೊನ್ನೆ ರಾಹುಲ್ ಗಾಂಧಿ ಬಂದಾಗಲೂ ಕೂಡ ಲೋಕಸಭಾ ಚುನಾವಣೆ ಎಲ್ಲೆಲ್ಲಿ ಹಿನ್ನಡೆಯಾಗಿದೆ, ಅದಕ್ಕೆ ಕಾರಣಗಳೇನು, ಮತ್ತೆ ಅದೇ ರೀತಿ ಸಚಿವರ ಏನು ಕ್ಷೇತ್ರಗಳಿದೆ ಅಲ್ಲಿಯೂ ಕೂಡ ನಮ್ಗೆ ಹಿನ್ನಡೆ ಆಗಿದೆ, ಕಂಪ್ಲೀಟ್ ರಿಪೋರ್ಟ್ ಕೊಡಿ ಅಂತ ಈಗಾಗಲೇ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಸಿದ್ದರಾಮಯ್ಯ ಮತ್ತು ಡಿ ಕೆ she ಅವರನ್ನ ಕೇಳಿರೋದ್ರಿಂದ ಈ ಸಭೆ ಸಾಕಷ್ಟು ಮಹತ್ವವನ್ನ ಪಡ್ಕೊಂಡಿದೆ. ನೋಡ್ತಾ ಇರ್ಬೋದು, ಈಗಾಗಲೇ ಸದ್ಯಕ್ಕೆ ನಾಲ್ಕು ಕ್ಷೇತ್ರದಲ್ಲಿ ಸೋತಿರುವಂತದ್ದು. ಅದೇ ರೀತಿ ಬಿಬಿಎಂಪಿ ಚುನಾವಣೆ ಮಾಡ್ಬೇಕೆ ಅಂತ ಈಗಾಗಲೇ ಕಾಂಗ್ರೆಸ್ ನಾಯಕರು ಉತ್ಸಾಹ ಆಗಿದ್ರು ಕೂಡ ಎಲ್ಲೋ ಒಂದ್ ಕಡೆ ಈ ಸೋಲೇನಿದೆ ಅದು ಕಾಂಗ್ರೆಸ್ಗೆ ಹಿನ್ನಡೆ ಆಗಿರುವಂತದ್ದು. ಒಂದು ವೇಳೆ ಬಿಬಿಎಂಪಿ ಚುನಾವಣೆ ಮಾಡಿದ್ದೇ ಆದಲ್ಲಿ ಯಾವ ರೀತಿಯಾದಂತಹ ನಾವು ಕ್ರಮಗಳನ್ನ ಕೈಗೊಳ್ಬೇಕು, ಏನು ಈ ಐದು ಗ್ಯಾರಂಟಿಗಳನ್ನ ಏನ್ ಕೊಡ್ತಿದ್ವಿ ಅದು ಕೂಡ ಸಮರ್ಪಕವಾಗಿ ತಲುಪಿದ್ಯಾ ಅಥವಾ ಯಶಸ್ವಿ ಆಗಿದೆ, ಈ ಬಗ್ಗೆ ಕೂಡ ಚರ್ಚೆ ಆಗ್ತಾ ಇರುವಂತದ್ದು. ಅದೇ ರೀತಿ ಈಗ ಬಿಜೆಪಿ ಮತ್ತೆ ಏನು ಜೆಡಿಎಸ್ ಮುಂದುವರಿಕೆ ಆಗಿದೆ, ಅದೇ ರೀತಿ ಬಿಬಿಎಂಪಿಯಲ್ಲಿ ಕೂಡ ಅವರು ಹೊಂದಾಣಿಕೆ ಆಗಿದ್ದೇ ಆಗಲಿ ನಮ್ಗೆ ಯಾವ ರೀತಿ ಸಮಸ್ಯೆಗಳಾಗ್ಬೋದು ಮತ್ತೆ ಅದನ್ನ ನಾವ್ ಯಾವ ರೀತಿ ಎದುರಿಸಬೇಕೆಂಬ ಬಗ್ಗೆ ಕೂಡ ಸಾಕಷ್ಟು ಚರ್ಚೆ ಆಗುತ್ತೆ. ಪ್ರಮುಖವಾಗಿ ಇಲ್ಲಿ ಇರುವಂತದ್ದು ಬಿಬಿಎಂಪಿ ಚುನಾವಣೆ, ಯಾಕೆಂದ್ರೆ ಸಾಕಷ್ಟು ದಿನಗಳಿಂದ ಕೂಡ ಬಿಬಿಎಂಪಿ ಚುನಾವಣೆ ಮುಂದೂಡಿಕೆ ಆಗ್ತಿದೆ. ಬಿಜೆಪಿ ಸರ್ಕಾರದಲ್ಲೂ ಕೂಡ ಅದೇ ರೀತಿಯಾಗಿತ್ತು. ಅದು ಕೂಡ ಈ ಬಾರಿ ಏನು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ತಕ್ಷಣ ಬಿಬಿಎಂಪಿ ಚುನಾವಣೆ ಆಗ್ತಿದೆ ಎಂಬ ಚರ್ಚೆ ಕೂಡ ಆಗಿದ್ರು. ಆದ್ರೆ ಎಲ್ಲೋ ಒಂದ್ ಕಡೆ ಲೋಕಸಭಾ ಚುನಾವಣೆ ಸೋಲಿನಿಂದ ಕಾಂಗ್ರೆಸ್ಗೆ ಸಾಕಷ್ಟು ಹಿನ್ನಡೆಯಾಗಿದೆ. ಈ ಸಂದರ್ಭದಲ್ಲಿ ಚುನಾವಣೆ ಮಾಡ್ಬೇಕಾ ಬೇಡ ಎಂಬ ಕೂಡ ಚರ್ಚೆ ಆಗುತ್ತೆ. ಅದೇ ರೀತಿ ಪ್ರಮುಖವಾಗಿ ಲೋಕಸಭಾ ಚುನಾವಣೆಯಲ್ಲಿ ನಾವು ನೋಡ್ಬೋದು, ಮನ್ಸೂರ್ ಅಲಿ ಖಾನ್ ಕೂಡ ಕೊನೆ ಹಂತದಲ್ಲಿ ಸೋತಿರುವಂತದ್ದು. ಅದೇ ರೀತಿ ಡಿ ಕೆ ಸುರೇಶ್ ಅವರು ಕೂಡ ಏನು ಎರಡು ಲಕ್ಷದ ಲೀಡ್ ಲೀಡ್ ನಲ್ಲಿ ಸೋತಿರುವಂತದ್ದು ಕೂಡ ಕಾಂಗ್ರೆಸ್ಗೆ ಹಿನ್ನಡೆ ಆಗಿರೋದ್ರಿಂದ ಏನು ಮುಂದಿನ ಕಾರ್ಯಕ್ರಮಗಳನ್ನ ಮಾಡ್ಬೇಕೆಂಬ ಬಗ್ಗೆ ಕೂಡ ಚರ್ಚೆ ಆಗುತ್ತೆ. ಅದೇ ರೀತಿ ಅನುದಾನ ವಿಚಾರವಾಗಿ ಅನುದಾನ ವಿಚಾರವಾಗಿ ಕಾಂಗ್ರೆಸ್ ಸರ್ಕಾರ ಬಂದಾಗಿಂದಲೂ ಕೂಡ ಸಾಕಷ್ಟು ಚರ್ಚೆ ಆಗುತ್ತೆ. ಅನುದಾನ ಬಿಡುಗಡೆ ಆಗುತ್ತಾ ಇಲ್ವಾ ಎಂಬ ಬಗ್ಗೆ ಈಗಾಗಲೇ ಕೆಲ ಶಾಸಕರು ಕೂಡ ಅನುದಾನ ಬಿಡುಗಡೆ ಆಗ್ತಿಲ್ಲ ಎಂಬ ದೂರುಗಳು ಕೂಡ ಈ ಹಿಂದೆ ಬಂದಿದ್ವು, ಬಹಿರಂಗವಾಗಿ ಆಕ್ರೋಶ ಕೂಡ ಹೊರಗಾಕಿದ್ರು. ಅದರ ಬೆನ್ನಲ್ಲೇ ಕೂಡ ಬೆಂಗಳೂರು ಶಾಸಕರು ಅದರ ಬಗ್ಗೆ ಕೂಡ ಚರ್ಚೆ ಆಗುವಂತದ್ದು. Shivashankar.
Okay Maruti, thank you ತಮ್ಮೆಲ್ಲ ಡೀಟೇಲ್ಸ್ಗಾಗಿ.